Hi friends, welcome to my channel. ನಾನು ನಿಮ್ಮ Chethana Gururaj. ನನ್ನ ಮಗಳದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಆ್ಯನ್ಯುವಲ್ ಡೇದು. ಅಲ್ಲಿಗೆ ಹೋಗ್ತಾ ಇದ್ವಿ ಅಮ್ಮ, ನಾನು ಮತ್ತು ನನ್ನ ಮಗಳು. ಬೇಗನೆ ಹೋಗಬೇಕಿತ್ತು, ಅಂದರೆ ಸೀಟೆಲ್ಲ ಸಿಗಬೇಕಲ್ಲ ಅಲ್ಲಿ, ಇಲ್ಲ ರಶ್ ಆಗ್ಬಿಟ್ರೆ ನಮಗೆ ಕರೆಕ್ಟಾಗಿ ಸಿಗಲ್ಲ ಅಂತ ನಾವು ಬೇಗನೆ ಹೊರಟ್ವಿ. ಇನ್ನು ಹಸ್ಬೆಂಡ್ ಹಾಗೆ ಬರ್ತೀನಿ ಅಂದರು, ಇನ್ನು ಅಮ್ಮ ಅಪ್ಪನೂ ಬರ್ತೀನಿ ಅಂತ ಹೇಳ್ತಾಯಿದ್ರು. ವೆಯ್ಟ್ ಮಾಡ್ತಾಯಿದ್ವಿ ಅವ್ರಿಗೇನೆ. ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗ್ತಾಯಿತ್ತು, ಚೆನ್ನಾಗಿತ್ತು ಪ್ರೋಗ್ರಾಮು ಕೂಡ. ಅಪ್ಪ ಅಮ್ಮನೂ ಕೂಡ ಬಂದರು. ವೀಡಿಯೋಸ್ನೆಲ್ಲ ನಾನು ಹಾಗೆ ಹಾಕಿದ್ದೀನಿ ನೋಡಿ, ಅವ್ರು ಮಾತಾಡಿರೋದೆಲ್ಲ ಹಾಗೆ ಹಾಕಿದ್ದೀನಿ.
If we all could see the world through the eyes of a child, we would see the magic in everything. It gives me immense
We are. Let me introduce my buddies. Yashika from Senior Kindergarten, Dhanvita from Senior Kindergarten, Vidit from Grade one, and I am Arush from Grade one. Om Gan Ganapataye Namaha. Shri Siddhi Vinayaka Namaha. Ganapati Bappa Morya. May Lord Ganesha guide us through life obstacles, seeking his blessings. Let's watch the performance by our friends about Lord Ganesha, who holds the superpowers and is believed to satisfy the desire of his devotees. It was awesome to see our friends.
ನಾನೇ ವಿಷ್ಣು ಮತ್ತು ನಾನೇ ಮಹಾದೇವ.
While roaming in the castle, the princess came across the tower. I have never seen this tower before. I wonder what's inside. Inside, an old lady was spinning.
ಎಲ್ಲ ಥರ ಸಾಂಗ್ಸು ಮಾಡಿದರು, ದೇವ್ರದ್ದು ಇರ್ಬೋದು ಮತ್ತು ಡ್ರಾಮಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿಸಿದ್ರು ಚಿಕ್ಕ ಮಕ್ಳ ಕೈಲಿ. ಮತ್ತು ಬಾಲಿವುಡ್, ಸ್ಯಾಂಡಲ್ವುಡ್ ಎಲ್ಲದೂ ಮಾಡಿದರು ನೋಡಿ. ನೋಡಿ, ಚಿಕ್ಕ ಮಕ್ಕಳಲ್ಲಿ ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂತ ಪ್ರತಿಯೊಬ್ಬರು ಹೀರೋದ ಇಟ್ಸಿರ್ಬೋದು ಮತ್ತು ಬಾಲಿವುಡ್ದಿರ್ಬೋದು ಎಲ್ಲನೂ ಕೂಡ ಮಾಡಿಸಿದ್ರು. ಆ್ಯಂಡ್ ಫ್ಯಾಮಿಲಿ ರೌಂಡ್ ಕೂಡ ಮಾಡಿಸಿದ್ರು. ಅಮ್ಮನ ಸಾಂಗ್ಸ್ ಇರ್ಬೋದು, ಅಪ್ಪನ ಸಾಂಗ್ಸ್ ಇರ್ಬೋದು, ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ದು ಅಷ್ಟೇ ಫುಲ್ ಫ್ಯಾಮಿಲಿ ರೌಂಡ್ ತುಂಬ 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 ಚೆನ್ನಾಗಿ ಮಾಡಿದರು ಎಲ್ಲನೂ. ಈ ಸಲ ಟೀಮ್ ವೈಸ್ ಚೆನ್ನಾಗಿ ಮಾಡಿದರು. ಈ ಸಲ ತುಂಬಾ ಚೆನ್ನಾಗಿ ಅನಿಸ್ತು. ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ದೊಡ್ಡವ್ರಿಗಿಂತ ಚಿಕ್ಕ ಮಕ್ಳದ್ದು ನೋಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನನ್ನ ಮಗಳೂ ತುಂಬ ಚೆನ್ನಾಗಿ ಮಾಡಿದ್ಲು ನೋಡಿ.
ನನ್ನ ಮಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ಲು ನೋಡಿ. ಅವಳನ್ನ ಪಿಕ್ ಮಾಡ್ತಾ ಇದ್ದೀನಿ, ಅಲ್ಲಿ ಬ್ಯಾಕ್ ಸ್ಟೇಜ್ಗೆ ಹೋಗಿ ಕರ್ಕೊಂಬರ್ಬೇಕು. ಶಂಕರ್ನಾಗ್ it songs ಎಲ್ಲ ಮಾಡಿದ್ಲು. ಅಲ್ಲಿ ನೋಡಿ, ಬಂದ ತಕ್ಷಣ ಅವಳು ಯಾರ ಹತ್ರನೂ ಹೋಗಲ್ಲ, ಅವ್ರ ತಾತನೇ ಬೇಕು. ನಮ್ಮ ಹತ್ರನೂ ಕೂಡ ಬಂದು ಕೂತ್ಕೊಳ್ಳಲ್ಲ, ಅವ್ರ ಮೇಲೆ ಹೋಗಿ ಕೂತ್ಕೊಂಡ್ಲು. ಅವಳಿಗೊಂದೆರಡು ಡ್ಯಾನ್ಸ್ ತೋರಿಸ್ಕೊಂಡು ಆಮೇಲೆ ನಾವು ಹೊರಟ್ವಿ. ಅವಳದು ಡ್ಯಾನ್ಸ್ ಆದ ತಕ್ಷಣ ಒಂದೆರಡು ಪ್ರೋಗ್ರಾಮ್ ತೋರಿಸಿದ್ವಿ, ಇನ್ನು ಅವಳಿಗೂ ಒಂದು ಎಂಜಾಯ್ ಮಾಡ್ದಂಗೆ ಅನ್ಸಲ್ಲ ಅಂದ್ಬಿಟ್ಟು ಹಾಗೇನೆ ಅಮ್ಮ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೊರಟ್ವಿ. ಅಲ್ಲಿ ಅಷ್ಟು ಪ್ರೋಗ್ರಾಮಲ್ಲಿ ಮಾತಾಡ್ಸೋಕ್ಕಾಗಲಿಲ್ಲ ಅಂತ ಆಚೆ ಸ್ವಲ್ಪ ಮಾತಾಡ್ಕೊಂಡು ಹಾಗೆ ಎಲ್ಲರೂ ಹೊರಟ್ವಿ. ಅವಳು ಕೂಡ ಅಪ್ಪ ಬಂದ ತಕ್ಷಣ ಯಾವಾಗಲೂ ಅಷ್ಟೇ, ಲಾಸ್ಟ್ ಇಯರ್ ಅಷ್ಟೇ ಡ್ಯಾನ್ಸ್ ಆದ ತಕ್ಷಣ ನಮ್ಮ ಮನೆಗೆ ಹೋಗ್ಬಿಟ್ವಿ. ಈಗಲೂ ಹಾಗೆ ಹೋಗಿದ್ವಿ. ನೆಕ್ಸ್ಟ್ ಡೇ ರಜೆ ಇರೋದ್ರಿಂದ ಸಂಜೆಗೆ ಹೊರಡೋಣ ನೆಕ್ಸ್ಟ್ ಡೇ ಈವ್ನಿಂಗ್ ಅಂದ್ಬಿಟ್ಟು. ಈ ಸಲ ಚೈತ್ರ ಅವ್ರು ಬರಲಿಲ್ಲ, ಲಾಸ್ಟ್ ಟೈಮ್ ಬಂದಿದ್ಲು. ಅದು ಲಾಸ್ಟ್ ಟೈಮ್ ಬರಲ್ಲ ಬರಲ್ಲ ಅಂತ ಇದ್ಲು, ಬಟ್ ಸರ್ಪ್ರೈಸ್ ಆಗಿ ಬಂದಿದ್ಲು. ತುಂಬಾನೇ ಖುಷಿ ಆಯಿತು, ಬಟ್ ಹಾಕೋಕ್ಕಾಗಲಿಲ್ಲ ವೀಡಿಯೋ. ನೋಡಿ ಹೇಗೆ ಗಾಡೀಲಿ, ನಮ್ಮ ಗಾಡಿನೂ ಹತ್ತಲ್ಲ, ಹಂಗೆ ಹೋಗ್ತಾ ಇರೋದೆ ಅವ್ರ ಜೊತೆ. ಅವರಪ್ಪಂಗಂತೂ ಫುಲ್ಲು ಮಗಳಿಗೆ ಪಕ್ಕದಲ್ಲಿ ಹೋಗೋದು, ಇಲ್ಲ ಅವಳು ಫಸ್ಟ್ ಹೋಗ್ಬೇಕು ನಾವು ಫಸ್ಟ್ ಹೋಗ್ಬೇಕಂತೆಲ್ಲ ಅಂತ ಇರ್ತಾಳೆ.
ನಮ್ಮ ಮನೆಗೆ ಹತ್ರ ಆಗಿರೋದ್ರಿಂದ ಪ್ರೋಗ್ರಾಮ್ ಹಾಲು ಮನೆಗೆ ಹತ್ರ ಇತ್ತು. ಹಾಗಾಗಿ ನಾವು ಹೋಗ್ತಾ ಆನ್ the way time ಕೂಡ ಆಗಿತ್ತು ಅಂತ ಮನೆ ಹತ್ರನೇ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋದ್ವಿ. ಹಾಗೆ ಮನೇಲಿ ಮಾಡೋಣ ಅಂದ್ಕೊಂಡ್ರು ಎಲ್ಲ ಟಯರ್ಡ್ ಆಗಿದ್ರು, ಬೇಡ ಮಾಡೋದು ಮತ್ತೆ ಏನಕ್ಕೆ ಸುಮ್ಮನೆ ಹೋದ ತಕ್ಷಣ ಮಾಡೋದು, ಇಲ್ಲೇ ತಿನ್ಕೊಂಡು ಹೋಗೋಣ, ತುಂಬ ದಿನ ಆಯಿತು ಅಂತ ತಿನ್ಕೊಂಡು ಹೋದ್ವಿ. ನಾವು ನಾರ್ತ್ ಇಂಡಿಯನ್ಸ್ ರೋಟಿ ಆ ಥರ ಎಲ್ಲ ತೊಗೊಂಡ್ವಿ. ಅಪ್ಪಂಗೆ ಫುಲ್ ಮೀಲ್ಸ್ ತೊಗೊಂಡ್ರು. ಅವರು ಅಷ್ಟು ಇಷ್ಟಪಡಲ್ಲ, ಪ್ರಿಫರ್ ಮಾಡಲ್ಲ, ಅವ್ರಿಗೆ ನಮ್ಮ ಸೌತ್ ಇಂಡಿಯನ್ನೇ ಇಷ್ಟ. ಹಾಗೇನೆ ಊಟ ಮಾಡ್ಕೊಂಡ್ವಿ. ಅವಳು ನೋಡಿ ನಮ್ಮ ಹತ್ರನೂ ಬರಲ್ಲ, ಅವರು ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ರಂತೂ ಅವಳು ನಮ್ಮ ಹತ್ರ ಸೇರೋದೇ ಇಲ್ಲ. ಅವಳು ಅವ್ರದೇ ಅಪ್ಪ ಅಮ್ಮ ಅನ್ನೋ ಥರ ಅವಳು ಅಲ್ಲೇ ಇರ್ತಾಳೆ. ಅಷ್ಟು ಪ್ರೀತಿ, ಅಷ್ಟು ಮುದ್ದು ಅವಳಿಗೆ. ಚಿದುಗೂ ಅಷ್ಟೇ, ಇವಳಿಗೂ ಅಷ್ಟೇ. ಇಬ್ಬರು ಫಸ್ಟು ನಮ್ಮ ಮನೆಗೆ ಅವ್ನು ಫಸ್ಟ್ ಹುಡುಗ, ಇವಳು ಫಸ್ಟು ಹುಡುಗಿ ಇರೋದ್ರಿಂದ ತುಂಬಾ ಪ್ರೀತಿ. ಹಂಗೆ ಅಲ್ಲಿ ಕೇಕ್ ತೊಗೊಂಡ್ವಿ. ಕೇಕ್ ಆಫ್ the day ಅಲ್ಲಿ ನಮ್ಮ ಮನೆ ಹತ್ರನೇ ಮಾಡಿದ್ದಾರೆ, ಅಲ್ಲೂ ತುಂಬ ಚೆನ್ನಾಗಿರುತ್ತೆ ಕೇಕ್. ಅದೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನೋಡಿ ದೃಷ್ಟಿ ಎಲ್ಲ ತೆಗಿತಿದ್ದಾರೆ. ಸಕ್ಕ ದೃಷ್ಟಿ ಎಲ್ಲ ತೆಗಿತಾರೆ ಅಮ್ಮ. ಅಂದರೆ ನಾರ್ಮಲ್ ಎಲ್ಲಾರು ಫಂಕ್ಷನ್ ಹೋಗಿ ಬಂದರೆ ತುಂಬ ದಿನ ಮಾಡೋದು ಆ ಥರ ಎಲ್ಲ ಮಾಡಲ್ಲ. ನಾರ್ಮ್ ನಾರ್ಮಲಾಗಿ ಎಲ್ಲಾರು ಫಂಕ್ಷನ್ಗೆ ಹೋಗಿ ಬಂದರೆ, ಈ ಥರ ಪ್ರೋಗ್ರಾಮ್ಗೆ ಹೋಗಿ ಬಂದರೆ, ಏನಾದರೂ ಹೈಲೈಟ್ ಆಗಿ ಏನಾದರೂ ಜಾಸ್ತಿ ಏನಾದ್ರು ಪ್ರೋಗ್ರಾಮ್ ಆ ಥರ ಎಲ್ಲ ಮಾಡಿದಾಗ ಮಾತ್ರ ದೃಷ್ಟಿ ಎಲ್ಲ ತೆಗಿತಾರೆ. ಅಂದರೆ ನಾರ್ಮಲ್ ಆಗಿ ಆ್ಯಸ್ it is ಸಾಲ್ಟಲ್ಲಿ ತೆಗ್ದು ಹಾಕ್ತಾರೆ ಅಷ್ಟೇ ನಾರ್ಮಲ್ ಆಗಿದ್ದಾಗ. ಈ ಥರ ತುಂಬ ಫಂಕ್ಷನ್ಸ್ಗೆಲ್ಲ ಹೋದಾಗ ಈ ಥರ ಎಲ್ಲ ಆದಾಗ ಅವಳಿಗೆ ಒಂದು ಮೂರ್ನಾಲ್ಕು ಥರ ದೃಷ್ಟಿ ಎಲ್ಲ ತೆಗಿತಾರೆ. ಅದು ಒಂದು ನಂಬಿಕೆ ಅಷ್ಟೇ ನಮಗೆ. ನಾವು ಯಾವಾಗಲೂ ಆ ಥರ ರೂಢಿ ಮಾಡ್ಕೊಂಡಿದ್ರಿಂದ ಮಾಡ್ಕೋತೀವಿ ಅಷ್ಟೇ. ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ಎಲ್ಲ ಆಯಿತು.
ಆಯ್ತಾ? ಇಲ್ಲ ಕತೆ ತಗೊಳ್ಳಿ.
ಥು, ಥು.
ಥೂ ಥೂ.
ಅದಕ್ಕೆ ಆ ಕಡೆ ಈ ಕಡೆ ಎಲ್ಲ
ಸುಮ್ಮನೆ ನೀ ಹುಡುಗತ್ತಿ. ಅಯ್ಯಪ್ಪ.
ಕೈಕಾಲು ತೊಳ್ಕೊಬರ್ರಿ.
ತಗೊಳ್ಳಿ.
ಥು, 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 ಥು.
ಥೂ ಥೂ.
ಕೈಕಾಲು ತೊಳ್ಕೊಂಡು ಗಾಡಿ ಕೂತ್ಕೊಳ್ಳಿ.
ಆಚೆ ಹೋಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮ ಅಪ್ಪನ ಕೈಲೇ ಇದು ಮಾಡಿದ್ರು, ಹಿಂಗೆ ರೋಡ್ಗೆ ಹೋಗಿ ಆ ಸೈಡ್ಗೆ ಹೋಗಿ ಎಸ್ಬಿಟ್ಟು ಬರ್ತಾರೆ ಅಂತ. ಅವ್ರಿಗೂ ಕೂಡ ಹಸ್ಬೆಂಡ್ಗೆ ಆ ಟೈಮಲ್ಲಿ ಸ್ವಲ್ಪ ಕಾಲ್ದು ಆಕ್ಸಿಡೆಂಟ್ ಆಗಿತ್ತು, ಹಾಗಾಗಿ ಮನೆಗೆ ಬಂದಿರಲಿಲ್ಲ ಅಂದ್ಬಿಟ್ಟು ಬಂದಾಗಲೇ ಎಲ್ಲ ದೃಷ್ಟಿ ಎಲ್ಲ ತೆಗಿತಿದ್ರು ಅವ್ರಿಗೂ ಸೇರಿಸಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ದೃಷ್ಟಿ ತೆಗ್ದಿದ್ದಷ್ಟೇ, ಅಲ್ಲೆಲ್ಲ ಸ್ವಲ್ಪ ಕಾಲೆಲ್ಲ ಏಟ್ ಮಾಡ್ಕೊಂಡು ಬಂದಿದ್ರಲ್ಲ ಅಂದ್ಬಿಟ್ಟು ರೋಡಲ್ಲೆಲ್ಲ ಅಂತ. ಹೀಗೆ ನಮ್ಮನವ್ರು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಕೂತ್ಕೊಂಡ್ವಿ. ನೆಕ್ಸ್ಟ್ ಡೇದು ಈ ವಿಡಿಯೋ ನಾನು ಮಾಡೋಕ್ಕಾಗಲಿಲ್ಲ.
ಅಮ್ಮ, ನೀನ್ ಇಲ್ಲೇ ಇರು.
ನಾವು ನೆಕ್ಸ್ಟ್ ಡೇ ಈವ್ನಿಂಗು ಹೊರಟ್ವಿ. ಅವಳಿಗಂತೂ ಬೇಜಾರಾಗ್ತಾಯಿತ್ತು, ನಾನು ಇರಬೇಕು ಇರಬೇಕು ಅಂತ ಇದ್ಲು. ಅದಕ್ಕೆ ಒನ್ ಡೇ ನಾವು ಬರೋಕ್ಕೆ ಬೇಜಾರಾಗುತ್ತೆ, ಇನ್ನೇನು ರಜಾ ಬರುತ್ತೆ ಅಂದ್ಬಿಟ್ಟು ಅವಳಿಗೆ ಹೇಳಿದ್ವಿ. ಆಮೇಲೆ ಒಟ್ಟಿಗೆ ಬಂದರೆ ಆಯಿತು ಅಂತ ಹಂಗೂ ಮುದ್ದು ಮಾಡಿ ಎಲ್ಲ ಪ್ರೀತಿಯಿಂದ ಮಗಳನ್ನ ಕಳಿಸ್ತಾ ಇದ್ರು. ಹಾಗೆ ಹೀಗಿತ್ತು ನಮ್ಮ ದಿನ ಅವತ್ತಿನ ದಿನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ತೆ. Thank you, bye bye.